SION kannada ವೀಕ್ಷಕರೇ, ಇವತ್ತು ಸೌಜನ್ಯ ಹೋರಾಟ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನಕ್ಕೆ ಬಂದಿದೆ. ನಮ್ಮ ಜೊತೆ ಗಿರೀಶ್ ಮಟ್ಟಣ್ಣನವರಿದ್ದಾರೆ. ಸರ್, ಇವತ್ತು ಬೆಂಗಳೂರಿಗೆ ಹೋರಾಟ ಬಂದಿದೆ. ಇದಕ್ಕೂ ಮುನ್ನ ನೀವು ದಕ್ಷಿಣ ಕನ್ನಡದಲ್ಲಿ ಮಾಡ್ತಾ ಇದ್ರಿ. ಈಗ ದಕ್ಷಿಣ ಕನ್ನಡದಲ್ಲಿ ನಿಮ್ಮನ್ನ ಮತ್ತು ತಿಮರೋಡಿ ಅವರನ್ನ ಅಲ್ಲಿರಬಾರ್ದು ಅಂತ ಹೇಳಿದ್ದಾರೆ. ಈಗ ನಿಮ್ಮ ಹೋರಾಟ ಯಶಸ್ಸಾಗಿದೆ.
ನೋಡಿ, ಇವತ್ತು ಎಡ ದಲಿತ ವಿದ್ಯಾರ್ಥಿ ಮಹಿಳಾ ಯುವಜನ ಮಾನವ ಹಕ್ಕುಗಳ ಸಂಘಟನೆಗಳು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿಯವರ ಯಾರ್ಯಾರು ಬಳಗ ಇದೆ, ಸೌಜನ್ಯ ಹೋರಾಟದ ಟೀಮ್ ಇದೆ, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಒಂದು ನ್ಯಾಯ ಸಮಾವೇಶವನ್ನು ಮಾಡಿದ್ದಾರೆ. ಇದಕ್ಕೆ ನಾವು ಈ ವೇದಿಕೆಯನ್ನು ಕೊಟ್ಟಂಥವ್ರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಆ ನಂತರ ಇಲ್ಲಿ ಆಗಬೇಕಾಗಿರೋದು ನಿಜವಾದ ಯಾರು ಅತ್ಯಾಚಾರಿಗಳು, ಯಾರು ಕೊಂದವರು ಯಾರು ಅನ್ನುವ ಒಂದು ಪ್ರಶ್ನೆ ಇದೆಯಲ್ಲ, ಕೊಂದವರು ಯಾರು ಅಂತ ಎಲ್ರಿಗೂ ಗೊತ್ತಿದೆ. It is not at all a secret. ಅವ್ರು ಯಾರು ಅಂತ ಗೊತ್ತಿರೋದಕ್ಕೇ ಅವ್ರನ್ನ ಹಿಡಿಯೋಕ್ಕಾಗ್ತಾ ಇಲ್ಲ. ಯಾರು ಅಂತ ಗೊತ್ತಿಲ್ಲ ಅಂದ್ರೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರು. ಯಾಕೆ ಪ್ರಾಪರ್ ಇನ್ವೆಸ್ಟಿಗೇಷನ್ ಆಗಿಲ್ಲ ಅಂತ ಹೇಳಿದ್ರೆ, ಕೊಂದವರು ಯಾರು ಅಂತ ಗೊತ್ತಿದೆ, ಪೊಲೀಸರಿಗೆ ಗೊತ್ತಿದೆ. ಅದ್ರ ಸಲುವಾಗಿನೇ ಈಗ ಎಸ್ಐಟಿ ಮಾಡಿದ್ದಾರೆ. ಸೊ ಎಸ್ಐಟಿಗೆ ಇನ್ನೂ ಹೆಚ್ಚಿನ ಶಕ್ತಿ ತುಂಬಬೇಕು. ಇಲ್ಲಿ ನೋಡಿ, ಒಂದು ಕೊಲೆ ಆಗುತ್ತೆ. ಕೊಲೆ ಆದವನು ಒಬ್ಬನು ನೋಡಿರ್ತಾನೆ. ನೋಡಿದವನು ಏನು ಮಾಡ್ತಾನೆ? ಅವನಿಗೆ ಎರಡೇ ದಾರಿ ಇರೋದು, ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ಕೋರ್ಟಿಗೆ ಹೋಗ್ಬೇಕು. ಈಗ ಚಿನ್ನಯ್ಯ ಹೋಗಿದ್ದು ಕೋರ್ಟಿಗೆ ಹೋಗಿದ್ದಾನೆ, ಅಲ್ಲಿಂದ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಇಷ್ಟೇ ಆಗಿರೋದು. ಈಗ ಯಾಕೆ ನೋಡಿದೆ ನೀನು ಕೊಲೆ ಮಾಡಿದ್ದು? ಕೊಲೆ ಮಾಡಿದ್ದು ನೋಡಿದ್ದೇ ಒಂದು ಷಡ್ಯಂತ್ರ, ದೂರು ಕೊಟ್ಟಿದ್ದೇ ಒಂದು ಷಡ್ಯಂತ್ರ, ನಿನ್ನ ಹಿಂದೆ ಕಮ್ಯುನಿಸ್ಟರು ಇದ್ದಾರ, ನಿನ್ನ ಹಿಂದೆ ತಿಮರೋಡಿ ಇದ್ದಾನ, ನಿಮ್ಮ ಹಿಂದೆ ಮಟ್ಟಣ್ಣವ್ರು ಇದ್ದಾನ, ಇದು ಒಂದು ಸಂಚು ಸಂಚು ಅಂತ ಹೇಳಿ ಎಲ್ಲರದು ಕೂಡ ತಲೆ ಕೆಡ್ಸಕ್ ನೋಡ್ತಾ ಇದ್ದಾರೆ. ಅದಾಗ್ತಾ ಇಲ್ಲ. ಬಹುಶಃ ನೀವು ನೋಡಿರ್ಬೋದು, ಇಲ್ಲಿ ಯಾರು ಕೂಡ ಏನು ದುಡ್ಡು ಕೊಟ್ಟು ಕರೆಸಂತವ್ರಲ್ಲ, ಸಾಮಾನ್ಯರು. ಯಾದಗಿರಿ ಗುರುಮಿಟ್ಕಲ್ಲಿಂದ ಜನ ಬಂದಿದ್ದಾರೆ, ಕಲಬುರಗಿಯಿಂದ ಬಂದಿದ್ದಾರೆ, ಬಿಜಾಪುರದಿಂದ ಮಹಿಳೆಯರು ಬಂದಿದ್ದಾರೆ. ಯಾರಿಗೂ ಒಂದು ರೂಪಾಯಿ ಕೊಟ್ಟು ಕರ್ಸ್ಕೊಂಡಿಲ್ಲ. ಇಲ್ಲಿ ನ್ಯಾಯದ ಸಲುವಾಗಿ ಬಂದಿದ್ದಾರೆ. ಇವರು ಒಂದೇನೋ ಆರ್ಟಿಫಿಷಿಯಲ್ ಒಪಿನಿಯನ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಏನೋ ಭಕ್ತಾದಿಗಳಿಗೆ ಇದು ಅವಮಾನ, ದೇವಸ್ಥಾನ ಭಕ್ತಾದಿಗಳು ಎಲ್ಲರೂ ಕೂಡ ನ್ಯಾಯವನ್ನು ಬಯಸ್ತಾ ಇದ್ದಾರೆ, ನ್ಯಾಯ ಬೇಕು ಅಂತ ಬಯಸ್ತಾ ಇದ್ದಾರೆ. ಅಲ್ಲಿ ಸತ್ತವರು ಎಲ್ಲರೂ ದೇವಸ್ಥಾನದ ಭಕ್ತರೇ ಅವರು. ಅಲ್ಲಿ ಏನು ಬುರುಡೆ ಮೂಳೆ ಸಿಗ್ತಾ ಇದೆ ಅಲ್ಲ, ಯಾರ್ದದು? ಅಜ್ಮೀರ್ ದರ್ಗಾಕ್ಕೆ ಹೋದವ್ರದ್ದು ಮೂಳೆನ ಅದು? ಇವ್ರು ಹೇಳ್ತಾರೆ ಅಜ್ಮೀರ್ದಲ್ಲಿ ಹಂಗಾಯ್ತು. ಅಲ್ಲಿ ಹೋದವ್ರು ಯಾರು? ಧರ್ಮಸ್ಥಳಕ್ಕೆ ಹೋದವರು, ದರ್ಶನಕ್ಕೆ ಹೋದವರು. ಅವರು ಮೂಳೆ, ಅವರು ಬುರುಡೆ ಸಾಲು ಸಾಲಾಗಿ ಒಂದೇ ಜಾಗದಲ್ಲಿ 10-20 ಇದು ಮೂಳೆ, ಅಸ್ಥಿ ಪಂಜರ, ಬುರುಡೆ ಸಿಗ್ತಾ ಇದೆ ಹಿಂದೂಗಳದ್ದೇ ಅದು. ಅದನ್ನ ಅರ್ಥ ಮಾಡ್ಕೊಳಕ್ಕೆ ಈ ರಾಜಕೀಯ ನಾಯಕರುಗಳಿಗೆ ಆಗ್ತಾ ಇಲ್ಲ. ಹಿಂಗಾಗಿ ಜನಸಾಮಾನ್ಯರ ಹೋರಾಟ ಮುಂದೆ ಬರುವ ದಿನಗಳಲ್ಲಿ ಇನ್ನೂ ಅತಿ ದೊಡ್ಡ ರೀತಿಯಲ್ಲಿ ಆಗುತ್ತೆ. ಇವರು ಮೀಟರ್ ಬಡ್ಡಿ ದಂಧೆ 50% ನಿಲ್ಸಿದ್ವಿ ನಾವು. ಇದು ಇವ್ರದ್ದು ಏನು ಇವ್ರದ್ದು ವಹಿವಾಟಿತ್ತು, 50, 100ಕ್ಕೆ 50 ಜನ ನಿಲ್ಲಿಸಿದ್ದಾರೆ, ಇನ್ನೂ 50ನ್ನ ನಿಲ್ಲಿಸ್ತೀವಿ ನಾವು. ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ಈ ಹೋರಾಟ.
ನಿಲ್ಲಿಸ್ತೀವಿ. ನಂತರ ಪ್ರಗತಿಪರರ ಒಕ್ಕೂಟ ಏನಿದೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಅನಿಸ್ತಾ ಇದೆ ನಿಜವಾಗ್ಲೂ ಕೂಡ ಜನರ ನಾಡಿ ಮಿಡಿತವನ್ನ ಅರ್ಥ ಮಾಡ್ಕೊಂಡು ಹೋರಾಟ ಮಾಡ್ತಾ ಇರೋರು ಈ ಪ್ರಗತಿಪರ ಒಕ್ಕೂಟ ಮಾಡ್ತಾ ಇದೆ ಅಂತ.
ಈಗ ಜನಸಾಮಾನ್ಯರು ಮತ್ತು ಸೌಜನ್ಯ ಹೋರಾಟಗಾರರು ವರ್ಸಸ್ ಗವರ್ಮೆಂಟ್ ಆಗುತ್ತಾ ಇತ್ತು
ಸೌಜನ್ಯ ಹೋರಾಟ always it's a common man versus VIP. ಅವರ ಪರವಾಗಿ, ಅತ್ಯಾಚಾರಿಗಳ ಪರವಾಗಿರೋರೆಲ್ಲ VIPಗಳಿದ್ದಾರೆ. ನೋಡಿದ್ರಲ್ಲ, ನಾನು ಅಲ್ಲೇ ಇದ್ದೆ, ಎಲ್ಲರೂ ಸ್ಕಾರ್ಪಿಯೋ ದೊಡ್ಡ ದೊಡ್ಡ ಕಾರಲ್ಲೇನೆ ಬರ್ತಾ ಇದ್ದಾರೆ, ದೊಡ್ಡ ದೊಡ್ಡ ಕಾರ್ನಲ್ಲೇ ಬರ್ತಾ ಇದ್ದಾರೆ. ಇಲ್ಲಿ ಬಂದಂಥವ್ರು ಆಟೋ ರಿಕ್ಷಾದಲ್ಲಿ ಬಂದಾರೆ, ಬೈಕಲ್ಲಿ ಬಂದಾರೆ, ಮೆಟ್ರೋದಲ್ಲಿ ಬಂದಾರೆ, ಬಸ್ಸಲ್ಲಿ ಬಂದಿದ್ದಾರೆ. ಇವತ್ತು ಇದು ಸೌಜನ್ಯ ಹೋರಾಟ ಅನ್ನೋದು VIP versus common man, ಜನಸಾಮಾನ್ಯರು ವರ್ಸಸ್ ಪ್ರಭಾವಶಾಲಿಗಳು. ಪ್ರಭಾವಶಾಲಿಗಳಿದ್ದವ್ರು ಪ್ರಭಾವಶಾಲಿಗಳಿಗೆ ರಕ್ಷಣೆ ನಿಂತ್ಕೊಂಡಿದ್ದಾರೆ. ನೋಡೋಣ ಯಾರ ಕಡೆ ಶಕ್ತಿ ಇದೆ ಪ್ರಜಾಪ್ರಭುತ್ವ.
ಈಗ ಸೌಜನ್ಯ ಕೊಲೆ ಆಗೋಕ್ ಮುಂಚೆ ನೋಡ್ದ ಒಬ್ಬ ಮಹಿಳೆಯನ್ನು ಸಹ ಈಗ ಬೆದರಿಸೋ ಪ್ರಯತ್ನ ಆಗ್ತಾ ಇದೆ.
ನಿನ್ನೆ ನೋಡಿ, ಅದು ಜನಕ್ಕೆ ಗೊತ್ತಾಗುತ್ತೆ ಇವ್ರು ಏನ್ ಮಾಡ್ತಾ ಇದ್ದಾರೆ. ಆ ಮಹಿಳೆ ಸ್ವಯಂ ಪ್ರೇರಿತವಾಗಿ ಕಂಪ್ಲೇಂಟ್ ಕೊಡಕ್ ಬಂದಿದ್ದಾರೆ SITಗೆ. ಅವ್ರು ಈ ಹಿಂದೆನೂ ಕೂಡ ಹೇಳಿದ್ರು. ಈಗ ಅವ್ರ ಊರಿಗೆ ಹೋಗಿ ಯಾವುದೇ ಒಂದು ಮನೆ ಇರಲಿ, ಅಕ್ಕಪಕ್ಕದ ಮನೆ ಜಗಳ ಇರ್ತದೆ, ದಾಯದಿ ಜಗಳ ಇರ್ತದೆ, ಅವರು ಅಣ್ತಮ್ರು ಹಿಡ್ಕೊಂಡು ಒಂದು ಬೈಟ್ ತಗೊಂಡು ಹಂಗೆ ಹಿಂಗೆ ಅಂತ ಹೇಳ್ಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರು ಪ್ರತ್ಯಕ್ಷದರ್ಶಿ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಇವರು? ಸೊ ಇದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇದೆ. ಈ ದೊಡ್ಡ ದೊಡ್ಡ ಚಾನಲ್ಗಳೇನಿದಾವಲ್ಲ, ಏನು 10 ಕೋಟಿ 20 ಕೋಟಿ ಹಾಕಿ 100 ಜನ ಎಂಪ್ಲಾಯ್ ಇಟ್ಕೊಂಡು ಸುಳ್ಳು ಹೇಳಕ್ ಅವ್ರು ದೊಡ್ಡ ದೊಡ್ಡ ಚಾನಲ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ.
ಈಗ ಇವತ್ತು ಚಾನೆಲ್ ಬಿತ್ತರ ಆಗ್ತಾ ಇತ್ತು, ಈಗ ಸುಪ್ರೀಂ ಕೋರ್ಟ್ ಅವ್ರಿಗೆ ತಪ್ರಾಕಿ ಹಾಕಿದ್ದಾರೆ ಅಂದ್ರು ಬೆಂಗಳೂರಿಗೆ ಬಂದಿದ್ದಾರೆ ಅಂತ.
ಎಲ್ಲಿ ತಪ್ಪು ಹಾಕಿದ್ದಾರೆ ಅದನ್ನ ಏನಿದೆ ಅದರಲ್ಲಿ ಇವ್ರು ಓದಿದಾರ? ಅದರಲ್ಲಿ ಎರಡು ಅಂಶಗಳನ್ನ ಹೇಳಿದ್ದಾರೆ. ಅದ್ರ ವಿಡಿಯೋನು ಕೂಡ ಬೇಕಾದ್ರೆ ಇದೆ. ಅದರಲ್ಲಿ ಏನಂತ ಹೇಳಿದ್ದಾರೆ, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಯಾಕೆ ಕೊಟ್ಟಿಲ್ಲ, ಆ ನಂತರ ಆತನಿಗೆ ನೀವು ಅಲ್ಲಿನೇ FIR ಮಾಡಬೇಕಾಗಿತ್ತು ಸ್ಟೇಷನ್ಗೆ ಅಂತ ಹೇಳಿದ್ದಾರೆ. ಆ ನಂತರ ಅವರು ಒಪಿನಿಯನ್ ಕೊಟ್ಟಿರೋದು it is their opinion ಅದು. ಆ ನಂತರ ಅದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದ್ದು ಯಾರು? ಯಾರು ಹಾಕಿದ್ದು ಅದನ್ನ? ಅದೇ ವ್ಯಕ್ತಿನೇ ಹಾಕಿದ್ದು, ನಾವ್ಯಾರು ಹಾಕಿದ್ದಲ್ಲ, ಅದು ಅವನ ಕಳಕಳಿಯಿಂದನೇ ಹಾಕಿದ್ದು.
ಇವತ್ತು ಇಲ್ಲಿ ನಾನು ನೋಡ್ತಾ ಇದ್ದೀನಿ
ಆಯ್ತು, ಅಲ್ಲ ಒಂದು ನಿಮಿಷ, ಇದಕ್ಕೆ ನಾನು ಆ್ಯಡ್ ಮಾಡಿ ಹೇಳ್ತೀನಿ. ನೀವೇನು ಹೇಳಿದ್ರಿ ಈಗ? ಸುಪ್ರೀಂ ಕೋರ್ಟೇ ತಪ್ಪರಾಕಿ ಮಾಡಿದೆ, ಹೈಕೋರ್ಟಲ್ಲಿ ಏನು ಹೇಳಿದೆ? ಸಂತೋಷ್ ರಾವ್ಗೂ ಘಟನೆಗೂ ಸಂಬಂಧನೇ ಇಲ್ಲ ಅಂತ ಹೇಳಿದಾರಲ್ಲ, ಅದ್ರ ಬಗ್ಗೆ ಏನು ಒಪಿನಿಯನ್ ಕೊಡ್ತಾರೆ ಈ TV channel ಅವರು? ಹಂಗಿದ್ರೆ ಬೇರೆ ಯಾರೋ ಮಾಡಿದಾರೆ ತಾನೆ? ಅದನ್ನು ಕೂಡ ಈ ದೇಶದ ಕಾನೂನೇ ಹೇಳಿದೆ ತಾನೆ, ಹೈಕೋರ್ಟ್ ಹೇಳಿದೆ ತಾನೆ. ಹೈಕೋರ್ಟ್ ಕ್ಲಿಯರ್ ಕಟ್ ಆಗಿ ಹೇಳಿದೆ, accused has not at all any relation with the offence ಅಂತ ಹೇಳಿದ್ದಾರೆ, no way related to the offence ಅಂತ ಹೇಳಿದ್ದಾರೆ. ಅದನ್ನ ಯಾಕೆ ಇವರು ಮಾತಾಡಲ್ಲ ಅಲ್ವಾ?
ಇದುವರೆಗೂ ಅಲ್ಲಿನ ಪೊಲೀಸರ ಮೇಲೆ ಏನಾದ್ರೂ ಕ್ರಮ ತೆಗೆದುಕೊಳ್ಳಕ್ಕೆ SIT ಮುಂದಾಗಿದ್ಯಾ? ಅಲ್ಲಿ ಪೊಲೀಸರು ಒಂದಷ್ಟು ಎವಿಡೆನ್ಸ್ ನ ನಾಶ ಮಾಡಿದ್ದಾರೆ ಅಂತ ಮಾಹಿತಿ.
SITಗೆ ಸಂಪೂರ್ಣ ಅಧಿಕಾರ ಕೊಟ್ಟರೆ ಅದೆಲ್ಲವೂ ಆಗುತ್ತೆ. ಅವ್ರನ್ನ ಬಿಟ್ಬಿಡ್ಬೇಕು, ಕೆಲಸ ಮಾಡಕ್ ಬಿಡ್ಬೇಕು. SIT ಅಂದ್ರೆ ವೆರಿ ರೆಪ್ಯೂಟೆಡ್ ಆಫೀಷಿಯಲ್ಸ್ ಇದ್ದಾರೆ, ಅವ್ರಿಗೆ ಕೆಲಸ ಮಾಡಕ್ ಬಿಡ್ಬೇಕು. ಅದು ಮಾಡಕ್ ಬಿಡದೆ ಬರೀ ಇದು ಏನೇನೋ ಅಲ್ಲಿ ಆ ಸಭೆ ಮಾಡಿದೆ, ಧರ್ಮಸ್ಥಳ ಚಲೋ ಮಾಡಿದೆ, ಗೊಂದಲಗಳನ್ನು ಕ್ರಿಯೇಟ್ ಮಾಡಿದ್ರೆ ಅವ್ರಿಗೂ ಕೂಡ ಅಡೆತಡೆ ಬರ್ತಾ ಇದೆ. ಅದನ್ನ ಮಾಡಬಾರ್ದು.
ಈಗ ನಿಮಗೆ ತಿಮ್ರೋಡಿಯವ್ರಿಗೆ ಈಗ ಅಲ್ಲಿ ಇರಬಾರ್ದು ಅಂತ ಹೇಳ್ತಿದ್ದಾರೆ. ನೀವು ಮುಂದೆ
ನನಗೆ ಸುಳ್ಯ ತಾಲೂಕಿಗೆ ಬರಬಾರ್ದು ಅಂತ ಹೇಳಿ ನನ್ನ ಕಡೆ ಅಂತಲೂ ಕೂಡ ಒಂದು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ನಾನು ಹೋಗ್ಬಾರ್ದು ಅಂತೇಳಿ, ಯಾಕೆ ಹೋಗ್ಬಾರ್ದು ಗೊತ್ತಿಲ್ಲ.
ನಾನು ಜೈನರಿಗೆ ಬೈದ್ನಂತೆ. ನಾನು ಯಾವತ್ತಿಗೂ ಕೂಡ ಜೈನ್ ಧರ್ಮಕ್ಕೆ ಬೈದಿಲ್ಲ. ನಾನು ಅಂದಿದ್ದೇನು, ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಜೈನ್ ಇವರೆಲ್ಲರೂ ಕೂಡ ಆರೋಪಿತರ ಪಟ್ಟಿಯಲ್ಲಿದ್ದಾರೆ ಅಂದಿದ್ದಕ್ಕೆ ಉದಯ್ ಜೈನ್ ಅಂತ ಹೇಳಿದ್ರೆ ಅವ್ರ ಸರ್ನೇಮೇ ಜೈನ್. ನಾನು ಧರ್ಮಕ್ಕೆ ಬಂದ ಬೈದ್ನ ಅಂದ್ರೆ ಜೈನ ಇವರು ಮೂರು ಜನ ಜೈನ ಧರ್ಮವನ್ನು ಸ್ಥಾಪನೆ ಮಾಡಿದವರ ಇವರು. ಉದಯ್ ಜೈನ್ ಜೈನ ಧರ್ಮವನ್ನು ಸ್ಥಾಪನೆ ಮಾಡಿದ್ನ. ನಾನು ಅಂದಿದ್ದೆ ಉದಯ್ ಜೈನಕ್ಕೆ ಅಂದಿನೇನಪ್ಪ, ಈಗಲೂ ಅಂತೀನಿ. ಅಂದ್ರೆ ಜೈನ ಧರ್ಮಕ್ಕೆ ಬೈದಂಗ? ಗಿರೀಶ್ ಮಟ್ಟಣ್ಣವರು ಬೈದ್ರೆ ಹಿಂದೂ ಧರ್ಮಕ್ಕೆ ಬೈದಂಗ? ಇಲ್ಲ, ಇವರು ಹಂಗ ಅಂತೇಳಿ ಒಂದು ಸುಳ್ಳು ಕೇಸ್ ಮಾಡಿದ್ರು ನನ್ನ ಮೇಲೆ. ಸುಳ್ಳು ಕೇಸ್ ಹಾಕಿ ಏನ್ ಮಾಡಿದ್ರು, ನಾನು ಅಲ್ಲಿ ಬರಬಾರ್ದು, ನಾನು ಧರ್ಮದ ವಿರುದ್ಧ ದಂಗೆ ಹಬ್ಬಿಸ್ತಾ ಇದ್ದೇನೆ ಅಂತ. ನಾನು ಯಾರು? ಹಿಂದೂ ಮತ್ತು ಜೈನರ ವಿರುದ್ಧ. ಈಗ ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇರೋರೇ ಈ ನಕಲಿ ಹಿಂದೂ ಲೀಡರ್ಗಳು. ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ.
ಈಗ ಮುಂದೆ ಕಾನೂನು ಕ್ರಮ ಸರ್, ಈಗ ನೀವು ಇದಕ್ಕೆ ಚಾಲೆಂಜ್ ಮಾಡ್ತೀರಾ ಗಡಿಪಾರು ಅಂತ ಹೇಳಿ?
ಅಲ್ಲಲ್ಲ, ಅದು ಕಾನೂನು ರೀತಿಯಲ್ಲಿ ಅಡ್ವೊಕೇಟ್ ನೋಡ್ಕೋತಾ ಇದ್ದಾರೆ. ಅಡ್ವೊಕೇಟ್ ಎಲ್ಲ ಗಡಿಪಾರ್ ಮಹೇಶ್ ಶೆಟ್ಟರಿಗೆ ಗಡಿಪಾರ್ ಮಾಡಿದ್ರೆ ಎದರಿಂದ ಗಡಿಪಾರ್? ಹೋರಾಟದಿಂದ ಗಡಿಪಾರ್ ಮಾಡೋಕ್ಕಾಗಲ್ಲ ಅಲ್ವಾ?
ನಿಮ್ಮ ಹೋರಾಟ ಹತ್ತಿಕ್ಕುವ
ನಮ್ಮ ಹೃದಯದಿಂದ ಗಡಿಪಾರ್ ಮಾಡೋಕ್ಕಾಗಲ್ಲ.
ಪ್ರಯತ್ನ ನಡೀತಾ
ನೋಡಿ, ಹೋರಾಟ ಅಂದ್ರೆ ಅದು ಪ್ರೀತಿ ಇದ್ದಂಗೆ ಅಥವಾ ಕೆಮ್ಮು ಇದ್ದಂಗೆ. ನಾನು ಎರಡು ಉದಾಹರಣೆ ಕೊಡ್ತೇನೆ. ಕೆಮ್ಮನ್ನು ಹತ್ತಿಕ್ಕಿದ್ರೆ ಅದು ಒಳಗಡೆ ಇರಲ್ಲ, ಹೊರಗಡೆ ಬಂದೇ ಬರ್ತದೆ. ಪ್ರೀತಿನೂ ಕೂಡ ಯಾರು ಹತ್ತಿಕ್ಕ ಆಗಲ್ಲ, ಆಗತ್ತೇನಪ್ಪ? ಆಗಲ್ಲ, ಇನ್ನೂ ಜಾಸ್ತಿ ಆಗ್ತದೆ. ಹೋರಾಟನೂ ಹಂಗೆ ಹತ್ತಕ್ಕೆ ಹತ್ತಕ್ಕದಂಗೆ ಇನ್ನೂ ಜಾಸ್ತಿ ಆಗ್ತಾನೆ ಹೋಗ್ತದೆ.
ಈಗ ಯುವಕರ ಬೆಂಬಲ ಇಲ್ಲಿ ಬಹಳ ಕಾಣ್ತಾ ಇದೆ ಸರ್. ಯುವಕರ ಬೆಂಬಲ ಹೇಗಿತ್ತು ಮಂಗಳೂರಲ್ಲಿ, ಇಲ್ಲೂ ಬಂದಿದ್ದಾರೆ.
ಖಂಡಿತ ಇಡೀ ರಾಜ್ಯಾದ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಯುವಕರ ಒಂದು ಶಕ್ತಿ, ಯುವಕರ ಪಡೆ ಈ ಸೌಜನ್ಯ ಹೋರಾಟ.
SITಗೆ ನಿಮ್ಮ ಫ್ರೀಡಮ್ ಕೊಡಿಸ್ತೀರಾ ಅಂತ, ಯಾಕೆಂದ್ರೆ ನೀವು ಹೇಳಿದ್ರೆ SIT ಬಂಧನಲ್ಲಿದೆ ಅಂತ, SITಗೆ ಫ್ರೀಡಮ್ ಕೊಡಿಸೋ ಇದು.
ಅಲ್ಲ, ಅದ್ರ ಸಲುವಾಗಿನೇ ಈ ಹೋರಾಟ ಇವತ್ತು ನ್ಯಾಯ ಸಮಾವೇಶವನ್ನು ಹಮ್ಮಿಕೊಂಡಿತ್ತು. SITಗೆ ಹೆಚ್ಚಿನ ಶಕ್ತಿಯನ್ನು ಕೊಡಬೇಕು, ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡಬೇಕು. ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಇವ್ರು ಹೇಳ್ತಾ ಇದ್ರು ಷಡ್ಯಂತ್ರ, 10 ದಿನ ನಮ್ದು ಎನ್ಕ್ವೈರಿ ಮಾಡಿದ್ರು, 1 ರೂಪಾಯಿನಾದರೂ ಫಾರಿನ್ ಫಂಡ್ ಬಂದಿದೆಯಾ ನಮಗೆ ಹೇಳಿ? ಫಾರಿನ್ ಫಂಡ್ ಅಲ್ಲ, ಇದೇ ರಾಜ್ಯದ ಯಾರಾದರೂ ಒಬ್ರು ಪಾದ್ರಿ ಕೊಟ್ಟಿದ್ದಾರಾ, ಮೌಲ್ವಿ ಕೊಟ್ಟಿದ್ದಾರಾ, ಮುಲ್ಲಾ ಕೊಟ್ಟಿದ್ದಾರಾ, ಅದನ್ನ ಹೇಳ್ಬೇಕು ನಮಗೆ. ಸುಖ ಸುಮ್ಮನೆ ಏನೋ ಒಂದು ಗುಳ್ಳು, ಇದಕ್ಕೆ ಸ್ಪಿಟ್ ಅಂಡ್ ರನ್ ಅಂತಾರೆ, ಹಿಟ್ ಅಂಡ್ ರನ್ ಅಲ್ಲ. ಉಗಿದು ಈಗ ಒಬ್ರು ಒಳ್ಳೆ ಬಿಳೆ ಬಟ್ಟೆ ಹಾಕೊಂಡಿರ್ತಾರೆ, ಎಲೆ ಅಡಿಕೆ ಹಾಕೊಂಡು ಉಗಿದು ಹೋಗ್ಬಿಟ್ರೆ ಏನಾಗುತ್ತೆ, ಅವ್ರ ಗತಿ ಏನಾಗುತ್ತೆ? ಆ ತರ ಮಾಡ್ತಾ ಇದ್ದಾರೆ. ಸೊ ರಾಜ್ಯ ಸರ್ಕಾರ ಅದನ್ನ ಕ್ಲಿಯರ್ಫೈ ಮಾಡಿಬೇಕು, ಷಡ್ಯಂತ್ರ ಇದೆಯಾ, ಫಂಡ್ ಬಂದಿದೆಯಾ ಇಲ್ಲ ಅನ್ನೋದನ್ನ ಹೇಳ್ಬೇಕು. ಒಂದೇ ಒಂದು ರೂಪಾಯಿ ಏನಾದ್ರೂ ಫಂಡ್ ನಾವು ಫಾರಿನ್ ಫಂಡು ದೇವಸ್ಥಾನ ಹಾಳು ಮಾಡೋದು ತಗೊಂಡಿದ್ರೆ ನಮಗೆ ಶಿಕ್ಷೆನೂ ಕೂಡ ಹೇಳ್ಬಿಡ್ಲಿ ಅವರು.
ಈಗ ಬೆಂಗಳೂರು ಬಂದಿದ್ದೀರಾ, ಯಾರಾದ್ರೂ ಸರ್ಕಾರದ ವತಿಯಿಂದ ಇಲ್ಲಿ ಬಂದಿದ್ರಾ ಅಥವಾ ನಿಮ್ಗೆ ಟೈಮ್ ಏನಾದ್ರು ಕೊಟ್ಟಿದ್ದಾರಾ?
ಇಲ್ಲ, ಈಗ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದವರು ಎಲ್ಲರೂ ಹೋಗ್ತಾ ಇದ್ದಾರೆ CM ಅವ್ರಿಗೆ. ಆನಂತರ ಸುಹಾಸಿನಿ ಅಲಿ ಮೇಡಮ್ ಬಂದಿದ್ರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಏನು ಸಂಘಟನೆ ಇತ್ತು, ಕ್ಯಾಪ್ಟನ್ ಲಕ್ಷ್ಮೀಬಾಯಿ ಅವರ ಮಗಳು ಬಂದಿದ್ರು ಇಲ್ಲಿ. ಸುಭಾಷ್ ಚಂದ್ರ ಬೋಸ್ ಅವರ ಲೆಫ್ಟಿನೆಂಟ್ ಆದಂಥವ್ರು ಮಗಳು ಬಂದಿದ್ರು. ಅವರೆಲ್ಲರೂ ಕೂಡ ಈಗ ಮುಖ್ಯಮಂತ್ರಿಗಳಿಗೆ ಹೋಗಿ ಒಂದು ಇದನ್ನ ವಿನಂತಿಯನ್ನು ಕೊಡ್ತಾ ಇದ್ದಾರೆ. Thank you.
ವೀಕ್ಷಕರೇ, ಸೌಜನ್ಯ ಹೋರಾಟವನ್ನ ನಿರಂತರವಾಗಿ ಹತ್ತಿಕ್ಕುವಂತಹ ಪ್ರಯತ್ನ ನಡೀತಿದೆ. ಆದ್ರೆ ಅವರು ಮತ್ತೆ ಮತ್ತೆ ಫೀನಿಕ್ಸ್ ಪಕ್ಷಿಯಂತೆ ಆ ಹೋರಾಟವನ್ನ ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಖಂಡಿತವಾಗೂ ಕನ್ಕ್ಲೂಷನ್ ಬರ್ತೀವಿ ಅಂತ ಹೇಳಿ ಮಟ್ಟಣ್ಣನವರು ಹೇಳ್ತಾ ಇದ್ದಾರೆ. ನಮಸ್ಕಾರ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.